Welcome back to our channel KA_minitruck vlog. ಹೊಸ ಲಾಗ್ಗೆ ಸ್ವಾಗತ. ಇವತ್ತು ಮಾರ್ಕೆಟಲ್ಲಿ ಬಂದಿದ್ದೀನಿ ಆಲ್ರೆಡಿ ಲೋಡಿಂಗ್ಗೆ. ಲೋಡಿಂಗ್ ಎಲ್ಗಪ್ಪ ಅಂದರೆ ಸೇಲಂ ಹತ್ರ ಅದು ಯಾವುದೋ ಊರು ಹೇಳಿದ್ರು, ಮತ್ತು ಹೇಳ್ತೀನಿ ನಾನು ಹೋಗ್ತಾ ಹೋಗ್ತಾ. ಇದೆಲ್ಲ ಮಾರ್ಕೆಟಲ್ಲಿ ಹೇಳ್ಬಾರ್ದು ಅಂದ್ಬಿಟ್ಟು ಗಾಡಿಗಳು ಕೇಳಿಸ್ಕೊಂಡ್ರೆ ಪಾರ್ಟಿಗಳೆಲ್ಲ ಇಲ್ಲಿಗೆ ಅಲರ್ಟ್ ಆಗಿಬಿಡುತ್ತೆ. ನಾನು ರೋಡಲ್ಲಿ ಹೇಳ್ತೀನಿ ಹೋಗ್ತಾ ಹೋಗ್ತಾ. ಆಲ್ರೆಡಿ ಪ್ಯಾಕಿಂಗ್ ಎಲ್ಲ ಮಾಡ್ತಾಯಿದ್ದಾರೆ, ಅರ್ಧ ಇಳಿಸಿದ್ದಾರೆ ಗಾಡಿಯಲ್ಲಿ ಬಾಕ್ಸು, ಇನ್ನೊಂದು ಅರ್ಧ ಇದೆ ಪ್ಯಾಕಿಂಗ್ ಮಾಡಿಕೊಡ್ತಾರೆ. ಇನ್ನೊಂದು ಅವರಲ್ಲಿ ಬಿಡ್ತೀನಿ. ಇಲ್ಲಿ ಹೋಗ್ತಾ ಹೋಗ್ತಾ ಮಾತಾಡೋಣ, ಎಲ್ಲ ಏನೇನು ಹೇಳ್ಬೇಕೆಲ್ಲ ಹೇಳ್ತೀನಿ. ವೈಟಿ ಬೇರೆ ರೆಡಿ ಆಗ್ತಾಯಿದೆ, ಎಲ್ಲ ಪಾರ್ಟ್ಸ್ ಎಲ್ಲ ಬಂದಿದೆ, ಫಿಟ್ಟಿಂಗ್ ಎಲ್ಲ ಹಾಕಿದ್ದಾರೆ. ಇನ್ನು ಪೇಂಟಿಂಗ್ ಒಂದು ಪೆಂಡಿಂಗ್ ಇದೆ. ಪ್ಯಾಕಿಂಗ್ ಮಾಡ್ತಾ ಇದೆ ನಮ್ಮದು ನೋಡಿ ಬಾಕ್ಸು. ಇನ್ನೆಲ್ಲ ಒಂದು 20 ಬಾಕ್ಸ್ ಮಾಡಬೇಕು, ಆಲ್ರೆಡಿ ಎಲ್ಲ ಮಾಡೋಕ್ಕಿದ್ದಾರೆ. ಕ್ರೇಟಿಂದ ದೊಡ್ಡ ಕ್ರೇಟ್ ಶಿಫ್ಟಿಂಗ್ ಮಾಡೋದು, ಹಾಕ್ಕೊಂಡು ಮತ್ತೆ ಲೋಡ್ ಹಾಕ್ಕೊಂಡು ಬಿಡೋದೆ. ಪ್ಯಾಕಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ಫ್ರಂಟ್ ಎಟ್ಟಿ ಹಾಕ್ತಾ ಇದ್ದಾರೆ, ಅಲ್ಲೆಲ್ಲ ಪ್ಯಾಕಿಂಗ್ ಆಗೋಗಿದೆ. ನಮ್ಮ ಜೊತೆ ಹರಿಹರ ಗಾಡಿ ಕೂಡ ಬರುತ್ತೆ, ಅದು ಬಂದ್ಬಿಟ್ಟು ತಿರುವಣ್ಣಾಮಲೆಗೆ ಹೋಗ್ತಾ ಇದೆ. KCM ಗಾಡಿಯವರು ಶೇಷಣ್ಣ ಅವ್ರು ಸಿಕ್ಕಿದ್ರು, ಅವ್ರು ಪಾಲಕ್ಕಾಡ್ಗೆ ಹೋಗಿ ಬಂದಿದ್ದಾರೆ ನಿನ್ನೆ. ಖಾಲಿ ಕ್ರೇಟ್ ಇಳಿಸ್ತಾ ಇದ್ದಾರೆ. ನಮ್ದು ಆಲ್ರೆಡಿ ಲೋಡ್ ಆಗ್ತಾ ಇದೆ ಅಲ್ಲಿ. ಲಾಸ್ಟ್ ಒಂದು ಎರಡು ಎಟ್ಟೆ ಆಯ್ತ್ರೆ ಆಯಿತು. ಫೈನಲಿ ಲೋಡೆಲ್ಲ ಕಂಪ್ಲೀಟ್ ಆಯಿತು. ಇನ್ನೇನು ಹೊರಡೋದೆ. ಹಗ್ಗ ಟಾರ್ಪಲೆಲ್ಲ ಹಾಕ್ಕೊಂಡು ನೀಟಾಗಿ ಇನ್ನು ಹೋಗ್ಬಿಟ್ಟು ಏನೋ ಪೂಜೆ ಏನೋ ಮಾಡ್ತಾರಂತೆ, ಎಲ್ಲ ಮುಗಿಸ್ಕೊಂಡು ಹೋಗೋದೆ. ಇನ್ನು ಪೂಜೆ ಮಾಡ್ಕೊಂಡು ಹೋಗೋಣ. KCM ಅವ್ರು ಶಿಷ್ಯಣ್ಣವ್ರು ಇಲ್ಲೇ ಇದ್ದಾರೆ. ಪೂಜೆ ಏನು ಮಾಡಲಿಲ್ಲ, ಲೈಟಾಗಿ ಸ್ವಲ್ಪ ಅರ್ಶಿನ ಕುಂಕುಮ ಇಟ್ಕೊಂಡು ಟೈರುಗಳಿಗೆಲ್ಲ ನೀರು ಹಾಕ್ಕೊಂಡು ಅಷ್ಟೇ, ಅದೇ ಪೂಜೆ ಆಗೋಯ್ತು. ಅವ್ರ ಶಾಸ್ತ್ರ ಏನೋ ಅವ್ರು ಮಾಡ್ಕೊಂಡ್ರು. ಇಲ್ಲಿಂದ ಹೊರಡೋದೆ. ನಾವು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಹೆಸರೇನೋ ಮರ್ತೋಗ್ತೀನಿ, ತಲೈವಾಸಿ ಹತ್ರ ಹೋಗ್ತಾ ಇದೀವಿ. ತಲೈವಾಸಿಗೆ ಸೇಲಂ ಹತ್ರ. ಸೇಲಂನಿಂದ ಒಂದು 70 ಕಿಲೋಮೀಟರ್ ಆಗ್ಬೋದು ತಲೈವಾಸಿ. ಬನ್ನಿ ಹೋಗೋಣ ಅಲ್ಲಿಗೆ ಹೋಗಿ. ಮತ್ತೆ ಇನ್ನು ಡೀಸೆಲ್ ಎಲ್ಲ ಫುಲ್ ಡೆಡ್ ಪಾಯಿಂಟ್ ಹೊಡ್ಕೊತಾ ಇದೆ, ಹೋಗಿ ಫುಲ್ ಟ್ಯಾಂಕ್ ಹೊಡ್ಸ್ಕೊಂಡು ಹೋಗ್ಬೇಕು. ಅಲ್ಲಿಗೆ ಬೆಳಗ್ಗೆ 4 ಗಂಟೆಗೆ ಹೋಗ್ಬೇಕು. ಟೋಟಲ್ ಕಿಲೋಮೀಟ್ರ್ ಬಂದ್ಬಿಟ್ಟು 330 ಕಿಲೋಮೀಟ್ರ್ ಇದೆ ಅಷ್ಟೇ. ಹೊರಟೋಗ್ತೀವಿ ಬೇಗನೆ ಅಲ್ಲಿಗೆ. ಅಲ್ಲೋಗಿ ಇದ್ರೆ ಬೆಳಗ್ಗೆ ಅವರೇ ಎಬ್ಬರಿಸ್ತಾರೆ ಮತ್ತೆ ಹಗ್ಗಗಳು ಬಿಚ್ಚಕ್ಕೆ. ಹಂಗೆ ವೈಟಿನ ಒಂದು ಲುಕ್ ಹಾಕೊಂಡು ಹೋಗೋಣ. ಏನು ಇದ್ದಂಗಿಲ್ಲ ವೈಟಿ, ಎಲ್ಲೋ ಪೈಂಟಿಂಗ್ ಏನೋ ಕಳ್ಸಿದ್ದಾರೆ, ನೋಡೋಣ. ಹಂಗೆ ಏನೋ ಐತಾ ಇಲ್ಲ ವೈಟಿ. ವೈಟಿ ಅಂದರೆ ನಮ್ಮದು ಬೊಲೆರೋ ಇಲ್ಲ, ಎಲ್ಲೋ ಕಳ್ಸಿದ್ದಾರೆ, ಪೈಂಟಿಂಗ್ ಏನೋ ಹೋಗಿದೆ ಗಾಡಿ. ನಿನ್ನೆ ಎಲ್ಲ ಫಿಟ್ಟಿಂಗ್ ಹಾಕಿದ್ರೆ ಅದಕ್ಕೆ ಇವತ್ತು ಪೈಂಟಿಂಗ್ ಹೋಗಿರುತ್ತೆ.
ಬನ್ನಿ ಹೋಗೋಣ. ನಾವು ಹೋಗೋ ರೂಟ್ ಬಂದ್ಬಿಟ್ಟು ಡೀಸೆಲ್ ಹಾಕ್ಸ್ಕೊಂಡು ಹೇಳ್ತೀನಿ ರೀ ಎಲ್ಲ ಹೋಗೋ ರೂಟ್ ಹಂಗೆ. ಡೀಸೆಲ್ ಎಲ್ಲ ಫುಲ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಾವು ಹೋಗೋ ರೂಟ್ ಬಂದ್ಬಿಟ್ಟು ಮುಳಬಾಗ್ಲು, ವಿಕೋಟ, ಕುಪ್ಪಮ್ಮು, ಕೃಷ್ಣಗಿರಿ, ಸೇಲಮ್ಮು, ತಲೆವಾಸಿ. ಇಲ್ಲಿಂದ 330 ಕಿಲೋಮೀಟ್ರ್ ಆರಾಮ್ಸೆ ಒಂದು 7 ಗಂಟೆಗೆ ತೋರಿಸ್ತಾ ಇದೆ ಮ್ಯಾಪು. 7 ಗಂಟೆ ಅಂದರೆ ನಾವು ಒಂದು 2 ಅವರ್ ಆರಾಮ್ಸೆ ಹೋಗ್ಬೋದು. 2 ಅವರ್ ತೊಗೊಂಡ್ರು ಟೈಮ್ ಎಕ್ಸ್ಟ್ರಾ 9 ಗಂಟೆಗೆ ಅಲ್ಲಿ ಹೊರಟೋಗ್ತೀವಿ ರೀಚು. ನಮ್ಗೆ ಹೇಳಿರೋದು ಬೆಳಗ್ಗೆ 4 ಗಂಟೆಗೆ. ಆರಾಮ್ಸೆ ಹೋಗೋದೆ 60ರಲ್ಲಿ. ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ, ನೋಡೋಣ. 0 ಕೂಡ ಮಾಡಿದ್ದೀನಿ, ಎಷ್ಟು ಕಿಲೋಮೀಟ್ರ್ ಓಡುತ್ತೋ ಗಾಡಿ ಅಲ್ಲಿಗೆ. ಮ್ಯಾಪಲ್ಲಿ 330 ತೋರಿಸ್ತಾ ಇದೆ. ಮ್ಯಾಪ್ಗೂ ನಮ್ಮ ಗಾಡಿ ಓಡೋದಕ್ಕೂ ಇನ್ನೂ ಒಂದು 20 ಕಿಲೋಮೀಟ್ರ್ ಹೆಚ್ಚು ಕಮ್ಮಿನೇ ತೋರಿಸುತ್ತೆ, ಜಾಸ್ತಿನೇ ತೋರಿಸುತ್ತೆ. ಬನ್ನಿ ಹೋಗೋಣ. ಬರ್ತಾ ಬರ್ತಾ ಪ್ರಶಾಂತ್ ಅಣ್ಣ GPS ಗಾಡಿ, GSP ಗಾಡಿನೂ ಬರ್ತಾ ಇದೆ ರಿಟರ್ನು. ಅದು ಬಂದು ಮತ್ತೆ ನೆನ್ನೆ ಹೋಗಿತ್ತು ಆಲ್ರೆಡಿ ಆರ್ಣಿಗೆ ಅದು, ಮತ್ತೆ ಇವಾಗ ರಿಟರ್ನ್ ಬಂದು ಆರ್ಣಿಗೆ ಲೋಡ್ ಮಾಡ್ಕೊಂಡು ಅದೇ ಹೋಗುತ್ತೆ. ಗಾಡಿ ಇಲ್ಲ. ನಮ್ಮ ಶ್ರೀ ಆಂಜನೇಯಂ ಗಾಡಿ ಸಂಜಯ್ ಅಣ್ಣ ಅವರು ಗಾಡಿ ಇದೆ, ಡ್ರೈವರ್ ಇಲ್ಲ ಅದಕ್ಕೆ. ಸಂಜಯ್ ಅಣ್ಣ ಅವ್ರು ತಿರುಪತಿಗೆ ಹೋಗಿದ್ದಾರೆ, ಅದ ಕಾರಣದಿಂದ ಅದು ಬಂದು ಮತ್ತೆ ಹಂಗೆ ರಿಟರ್ನ್ ಮಾಡ್ಕೊಳೋದು ಲೋಡು. ಬರ್ತಾ ಇದ್ದಾರೆ ಅವರು ಆಲ್ರೆಡಿ ಮುಳ್ಬಾಗ್ಲು ಹತ್ರ ಹತ್ರ ಬಂದಿರ್ತಾರೆ. ನಾವು ಇವಾಗ ಚಿಂತಾಮಣಿ ಬಿಟ್ಟಿದ್ದೀವಿ. ಬನ್ನಿ ರೋಡಲ್ಲಿ ಸಿಗ್ತಾರೆ ನೋಡೋಣ. ನಿಲ್ಸಕ್ಕಿಲ್ಲ, ಅದು ಹೋಗಿ ಬೇಗ ಲೋಡ್ ಮಾಡ್ಕೊಬೇಕು ಆ ಗಾಡಿ ಹೋಗಿ. ಹತ್ರ ಹತ್ರ ಮುಳ್ಬಾಗ್ಲು ಬಂದು ನಿಲ್ಸ್ಕೊಂಡಿದ್ದೀನಿ ಇಲ್ಲಿ. ಇದು ಬರ್ತಾ ಇದೆ ಹರಿಹರ ಗಾಡಿ ಅವ್ರು ಬರ್ತಾ ಇದ್ದಾರಂತೆ, ಫೋನ್ ಮಾಡಿದ್ರು ಒಂದು 10 ನಿಮಿಷ ನಿಲ್ಸ್ಕೊ ಬರ್ತೀನಿ ಅಂತ, ಅದಕ್ಕೆ ನಿಲ್ಸ್ಕೊಂಡಿದ್ದೀನಿ. ಅವರು ಆಲ್ರೆಡಿ ಶ್ರೀನಿವಾಸಪುರ ಬಿಟ್ಟಿದ್ದಾರೆ. ನಮ್ಗೆ ಮುಳ್ಬಾಗ್ಲು ಒಂದು 10 ಕಿಲೋಮೀಟ್ರ್ ಇದೆ. ಬಂದಮೇಲೆ ಅವರು ಜೊತೆಯಲ್ಲಿ ಬರ್ತಾರೆ ಕೃಷ್ಣಗಿರಿ ಗಂಟ, ಅದಕ್ಕೋಸ್ಕರ ನಿಲ್ಸ್ಕೊಂಡಿದ್ದೀನಿ. ಬರ್ತಾ ಇದ್ದಾರಂತೆ, ಬಂದಮೇಲೆ ಹೋಗೋಣ. ಅವ್ರು ಬಂದ್ಬಿಟ್ಟು ತಿರುವಣ್ಣಾಮಲೆಗೆ ಹೋಗ್ತಾ ಇದ್ದಾರೆ. ಹರಿಹರಿ ಗಾಡಿ ಅಣ್ಣವರು ಬಂದರು. ಇದೇ ಮುಳಬಾಗ್ಲು ಬೈಪಾಸಲ್ಲಿ ಬಂದು ಇದೇ ಹೋಟ್ಲಲ್ಲಿ ಊಟ ಮಾಡ್ಕೊಂಡು, ಮುಳಬಾಗಿಲು ದೋಸೆ ಫೇಮಸ್ ಅಂತ ಇಲ್ಲಿ
ಮುಳಬಾಗಿಲು ದೋಸೆ ಫೇಮಸ್ ಅಲ್ವಾ?
ನೋಡಿ. ಇದೇ ಗಾಡಿ ಅಣ್ಣವರು. ಅಣ್ಣವರು ಲೋಡಿಂಗ್ ಸ್ವಲ್ಪ ಕಮ್ಮಿ ಓಡಿಸ್ತಾರೆ, ನಾವು ಸ್ವಲ್ಪ ಲೋಡಿಂಗ್ ಜಾಸ್ತಿ ಓಡಿಸ್ತೀವಿ ಅಷ್ಟೇ.
ನಾವು ಅಷ್ಟೇನಪ್ಪ, ಗಾಡಿಗೂ ಬಾಡಿಗೆ ಎರಡು ಕರೆಕ್ಟಾಗಿರ್ಬೇಕು.
ಅಣ್ಣವ್ರು 130, ಅಣ್ಣವ್ರು 130 ಓಡಿಸ್ತಾರೆ, ನಾವು 140 ಓಡಿಸ್ತೀವಿ ಅಷ್ಟೇ.
ನಿನಗೂ ಅಷ್ಟೇ ಬಾಡಿಗೆ ಕೊಡೋದು, ನನಗೂ ಅಷ್ಟೇ ಬಾಡಿಗೆ ಕೊಡೋದಲ್ವಾ?
ತೋರ್ಸ್ಕೊಂಬ. ಊಟ ಎಲ್ಲ ಮಾಡ್ಕೊಂಬಂದು ಬಿಟ್ಟಿದ್ದೀವಿ. ಅಣ್ಣವ್ರು ಬರ್ತಾ ಇದ್ದಾರೆ ಹಿಂದಗಡೆ. ಇಲ್ಲಿಂದ ವಿಕೋಟ ಹೋಗ್ತೀವಿ. ವಿಕೋಟಕ್ಕೆ ಸ್ವಲ್ಪ ರೂಟ್ ಚೇಂಜ್, ಯಾವಾಗಲೂ ತಾಯ್ಲೂರ್ ಮೇಲೆ ಹೋಗ್ತಾ ಇದ್ವಿ, ಇವತ್ತು ಬೇತ್ಮಂಗ್ಲ ಮೇಲೆ ಹೋಗ್ತೀವಿ. ರೋಡ್ ಚೆನ್ನಾಗೈತಂತೆ. ಅಣ್ಣ ಅವ್ರು ಕರ್ಕೊಂಡು ಹೋಗ್ತೀನಿ ಅಂದ್ರು, ಅವ್ರ ಜೊತೆನೆ ಹೋಗೋಣ ಆರಾಮಾಗಿ. ಇಲ್ಲಿಗೆ ಕರ್ನಾಟಕ ಎಂಡಾಗೋಯ್ತು, ಇಲ್ಲಿಂದ ಆಂಧ್ರ ಸ್ಟಾರ್ಟು. ಮುಂದೆ ಚೆಕ್ ಪೋಸ್ಟು. ಏನಾನ ಎಣ್ಣೆ ಗಿಣ್ಣೆ ತಗೊಂಡು ಹೋಗ್ತಾ ಇದ್ರೆ ಮುಂದೆ ಚೆಕ್ ಮಾಡ್ತಾರೆ. ಕಾರ್ಗಳಲ್ಲಿ ಬರೋರು ತಗೊಂಡ್ ಬರಬೇಡಿ, ಗೂಡ್ಸ್ ಗಾಡಿಯಲ್ಲಿ ಬರೋರು ತಗೊಂಡ್ ಬರಬೇಡಿ, ಇಲ್ಲಿ ಚೆಕ್ ಮಾಡ್ತಾರೆ.
ನಮ್ಮ ಗಾಡಿಗಳೇನು ಚೆಕ್ ಮಾಡಲ್ಲ. ಇಲ್ಲಿಂದ ವಿಕೋಟ ಕಾಣಿಸ್ತಾ ಇದೆ, ಅದೇ 1 ಕಿಲೋಮೀಟ್ರು. 1 ಕಿಲೋಮೀಟ್ರ್ ಹೋದ್ಮೇಲೆ ಮುಂದೆ ರೈಟು. ಬನ್ನಿ ಹೋಗೋಣ, ಇಲ್ಲಿ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ. ಇದೇ ವಿಕೋಟ ಸರ್ಕಲ್, ನಾವು ಇಲ್ಲಿ ಲೆಫ್ಟ್ ತಗೋಬೇಕು. ಇಲ್ಲಿ ರೈಟ್ ಲೆಫ್ಟ್, ಇಲ್ಲಿ ರೈಟ್ ತಗೋಬೇಕು ನಾವು. ಲೆಫ್ಟ್ ತಗೊಂಡ್ರೆ ಟೌನ್ ಒಳಗೆ ಹೋಗ್ತೀವಿ, ರೈಟ್ ತಗೊಂಡ್ರೆ ಕುಪ್ಪಮ್ಮು. ಸ್ವಲ್ಪ ಟೌನಲ್ಲಿ ಟ್ರಾಫಿಕ್ ಸ್ವಲ್ಪ ಜಾಸ್ತಿನೇ ಇದೆ, ಯಾಕಂದ್ರೆ ಸಂಜೆ ಆಗೋಯ್ತಲ್ವಾ, 4:30 ಎಲ್ಲ ಸ್ಕೂಲ್ ಎಲ್ಲ ಬಿಟ್ಟಿರ್ತಾರೆ. ಇನ್ನು ಹೋಗೋಣ. ಇಲ್ಲಿಂದ ಕುಪ್ಪಮ್ಮು ಎಷ್ಟು ಕಿಲೋಮೀಟರ್ ಆಯ್ತೋ ಎಕ್ಸಾಕ್ಟ್ ಗೊತ್ತಿಲ್ಲ. ಹರಿಹರ ಅಣ್ಣ ಅವರು ಮುಂದೆ ಹೊರಟೋದ್ರು. ಮುಂದೆ ಹೋಗಿ ಒಂದು ಕಿಲೋಮೀಟ್ರಲ್ಲಿ ನಿಲ್ಸ್ಬಿಟ್ಟು ವಿಡಿಯೋ ತೆಗಿತೀನಿ ಅಂದವ್ರೆ. ಅವಾಗಿನಿಂದ ವಿಡಿಯೋ ತೆಗಿತಾನೆ ಇದ್ದಾರೆ ಅಣ್ಣವ್ರು, ಬಿಡ್ತಾನೆ ಇಲ್ಲ. 1 ಕಿಲೋಮೀಟ್ರ್ ಅಲ್ಲಿ ಹೋಗ್ಬಿಟ್ಟು ನಿಲ್ಸ್ಬಿಟ್ಟು ಗಾಡಿ ಮೇಲೆ ಹತ್ತಿ ತೆಗಿತೀನಿ ಅಂತ ಇದ್ದಾರೆ. ತೆಗೀಲಿ, ಹೆಂಗ್ ಹೆಂಗ್ ತೆಗಿತಾರ ನೋಡೋಣ, ಮತ್ತೆ ಹಾಕೋಣ ವಿಡಿಯೋ ಚೆನ್ನಾಗಿದ್ರೆ ರೀಲ್ಸ್ ಮಾಡೋಣ. ಅಣ್ಣ ಅವ್ರು ಬಂದ್ಬಿಟ್ಟು ಇಲ್ಲಿ ನಿಲ್ಸ್ಬಿಟ್ಟು ಗಾಡಿ ಮೇಲೆ ಹತ್ತಿದ್ದಾರೆ ವಿಡಿಯೋ ತೆಗಿಯಕ್ಕೆ. ನೋಡಿ ಇಲ್ಲಿ ಗಾಡಿ ಮೇಲೆ ಇದ್ದಾರೆ, ಗಾಡಿ ಮೇಲೆ ಹತ್ಬಿಟ್ಟು ವಿಡಿಯೋ ತೆಗಿತಾ ಇದ್ದಾರೆ. ಅಣ್ಣ ಅದು ರೀಲ್ಸ್ ಹುಚ್ಚು ಜಾಸ್ತಿ ಇದ್ದಂಗಿದೆ ಪಾಪ ಅಣ್ಣ ಅವ್ರದ್ದು. ಅದಕ್ಕೆ ಅಣ್ಣ ಅವ್ರು ಮುಂದೆ ಹೋಗ್ತಾ ಇದ್ದಾರೆ. ಕುಪ್ಪಂ ಬೈಪಾಸ್ ಅಲ್ಲಿ ಹೋಗ್ತಾ ಇದೀವಿ. ಇಲ್ಲಿಂದ ನೆಕ್ಸ್ಟ್ ಕೃಷ್ಣಗಿರಿ. ಮುಂದೆ ಒಂದು ಚೆಕ್ ಪೋಸ್ಟ್ ಬರುತ್ತೆ, ತಮಿಳ್ನಾಡು ಚೆಕ್ ಪೋಸ್ಟ್. ತಮಿಳ್ನಾಡಿಗೆ ಎಂಟ್ರಿ ಆಗ್ತೀವಿ ಅಲ್ಲಿ. ಅಲ್ಲಿ ಒಂದು 100 ರೂಪಾಯಿ ಕೊಡ್ಬೇಕಂತ ಅಣ್ಣವ್ರು ಅದೇ ಫೋನ್ ಮಾಡಿ ಹೇಳಿದ್ರು. ನಾನು ಯಾವತ್ತೂ ಕೊಟ್ಟಿಲ್ಲ. ನಾನು ಈ ರೋಡಲ್ಲಿ ಒಂದು 4-5 ಸರಿ ಓಡಾಡಿದೀವಿ, ಆದ್ರೆ ನಾನು ನಿಲ್ಸಿಲ್ಲ ಅಲ್ಲಿ. ಅವ್ರು ನಿಲ್ಸ್ತಾ ಇದ್ರು. ಏನು ಈ ರೋಡಲ್ಲಿ ನಾರ್ಮಲ್ ಆಗಿ ಒಂದು 5-6 ಹತ್ರ ನಿಲ್ಸ್ತಾರೆ ಅಂದ್ಬಿಟ್ಟು ನಾನು ಎಲ್ಲೂ ನಿಲ್ಸ್ತಾ ಇರ್ಲಿಲ್ಲ. ಅಣ್ಣ ಅವರು ಅದು ಇದ್ರದ್ದು ಅದು ಫಾರೆಸ್ಟ್ ಅಲ್ಲಿ ಬರುತ್ತೆ ಸ್ವಲ್ಪ, ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕಟ್ಟಲೇಬೇಕು, ಅಲ್ಲಿ ಎಂಟ್ರಿ ಮಾಡ್ಕೊಂತಾರೆ, ಇಲ್ಲಾಂದ್ರೆ ನೀನು ಯಾವತ್ತಾದ್ರೂ ನೀನು ನಂಬರ್ ಬರ್ಕೊಂಡು ನೀನು ಹಿಡ್ಕೊಂತಾರೆ ಅಂದ್ರು. ಅದಕ್ಕೆ ಮುಂದೆ ನಿಲ್ಸ್ಬೇಕು ಒಂದ್ ಹತ್ರ, ಅಲ್ಲಿ ನಿಲ್ಸ್ಬಿಟ್ಟು 100 ರೂಪಾಯಿ ಕೊಡ್ಬೇಕಂತೆ. 100 ರೂಪಾಯಿ ಯಾವ್ದಿದು ಎಂಟ್ರಿನೇ 100 ರೂಪಾಯಿ ಕೊಡ್ಬೇಕಂತೆ. ಹೆಂಗೆ ನೋಡಿ ಇದು, ಎಲ್ಲ ಹತ್ರನೂ 20 ರೂಪಾಯಿ ಅಷ್ಟೇ ಚೆಕ್ ಪೋಸ್ಟ್ಗಳಲ್ಲಿ. ಬನ್ನಿ ನೋಡೋಣ, ಅಣ್ಣ ಏನೋ ನಿಲ್ಸ್ತಾರೆ, ಅವ್ರ ಇದ್ಗಡೆ ನಿಲ್ಸ್ಬಿಟ್ಟು ನಾವು ಕೊಡ್ಬೇಕು. ಇನ್ನೇನಿಲ್ಲ, ಹೋಗ್ತಾ ಇದೀವಿ. ಅವರು ಕೃಷ್ಣಗಿರಿ ಗಂಟ ಬರ್ತಾರೆ ಆ ಅಣ್ಣವರು. ಮತ್ತೆ ನಾವು ಅವ್ರು ಕೃಷ್ಣಗಿರಿಯಲ್ಲಿ ಫಸ್ಟಲ್ಲೇ ಲೆಫ್ಟ್ ತಗೊಂತಾರೆ, ನಾವು ಮುಂದೆ ಹೋಗಿ ಸೇಲಂ ಲೆಫ್ಟ್ ತಗೊಂತೀವಿ. ಸದ್ಯಕ್ಕೆ ಇಲ್ಲೊಂದು ಫಾರೆಸ್ಟ್ ಬರುತ್ತೆ ಚಿಕ್ಕದು. ಈ ಫಾರೆಸ್ಟ್ ಆಲ್ರೆಡಿ ತೋರಿಸಿದೀವಿ ಇಲ್ಲ ಅಲ್ಸರಿ ಒಂದ್ಸರಿ ಗಾಡಿ ನಿಲ್ಸ್ಬಿಟ್ಟು ನಾವು ಆಲ್ರೆಡಿ ತಮ್ಲೈನ್ಗೆಲ್ಲ ಹಾಕಿದೀವಿ ಫೋಟೋ. ಸ್ವಲ್ಪ ಚಿಕ್ಕದಾಗಿ ಬರುತ್ತೆ ಘಾಟು, ಏನಿಲ್ಲ, ಒಂದೇ ಒಂದು ಲೆಫ್ಟ್ ಟರ್ನಿಂಗ್ ಒಂದು ರೈಟ್ ಟರ್ನಿಂಗ್ ಅಷ್ಟೇ. ಇಲ್ಲಿ ಕ್ಲೋಸ್ ಆಗ್ಬಿಡುತ್ತಿದ್ದು ಟರ್ನಿಂಗ್ಗಳು, ಆರಾಮಾಗಿ ಇಳಿಸ್ಬೋದು. ಇದಾದ್ಮೇಲೆ ನೆಕ್ಸ್ಟ್ ಡೇ ಚೆಕ್ ಪೋಸ್ಟ್ ಬರೋದು. ನೋಡೋಣ ಬನ್ನಿ, ಅಡ್ಡ ಏನಾರ ಬಂದ್ರೆ ನಿಲ್ಸೋದು, ಇಲ್ಲಾಂದ್ರೆ ನಾವು ನಿಲ್ಸಲ್ಲ.
ಘಾಟೆಲ್ಲ ಇಳಿಸ್ಕೊಂಡು ಮುಂದೆ ಬಂದೆ. ಇಲ್ಲಿಂದ ತಮಿಳ್ನಾಡು ಕೃಷ್ಣಗಿರಿ ಇಲ್ಲಿಂದ 21 ಕಿಲೋಮೀಟರ್ ಇದೆ. ಅಣ್ಣ ಅವರು ಸ್ವಲ್ಪ ನಿಧಾನಕ್ಕೆ ಇಳಿಸ್ತಾ ಇದ್ದಾರೆ, ಹಿಂದೆ ಬರ್ತಾ ಇದ್ದಾರೆ. ಅವ್ರದ್ದು ಬ್ರೇಕ್ ಪ್ಯಾಡ್ ಅಲ್ಲ, ಬ್ರೇಕ್ ಲೈನರ್ಗಳು ಆಗೋಗೈತಂತೆ. ಆವಾಗೇನೆ ಹೇಳಿದ್ರಲ್ಲಿ ನಮ್ದೆಲ್ಲ ಲೈನರ್ ಆಗೋಗ್ಬಿಟ್ಟಿದೆ, ಹಾಕ್ಸ್ಬೇಕು, ಸರ್ವಿಸ್ಗೂ ಗಾಡಿ ಬಂದಿದೆ ಅಂದರು. ಇದೇ ಟರ್ನಿಂಗಲ್ಲೇ ನಾವು ನಿಲ್ಲಿಸ್ಬಿಟ್ಟು ತಮ್ಲೈನ್ ಫೋಟೋ ಹಾಕಿದ್ದಿದ್ದು. ಆಗ ಅಣ್ಣವ್ರು ಬೇಗ ಬರಲಿಲ್ಲ, ಇಲ್ಲಾಂದರೆ ನಿಲ್ಲಿಸ್ಬಿಟ್ಟು ಹಾಕ್ಬೋದಿತ್ತು. ಅಣ್ಣವ್ರದ್ದೊಂದು ವೀಡಿಯೋ ತೆಗಿಯೋಣ, ಎಲ್ಲನೂ ಇರಲಿ ನಿಲ್ಲಿಸ್ಬಿಟ್ಟು ಇಲ್ಲಿ. ಸದ್ಯಕ್ಕೆ ಕೃಷ್ಣಗಿರಿ ಹತ್ರ ಹತ್ರ ಬಂದ್ವಿ. ಇದು ಲೆಫ್ಟ್ ತಗೊಂಡ್ರೆ ಇಲ್ಲಿ ಚೆನ್ನೈ ರೋಡ್ ಇದು, ವೇಲೂರು ಚೆನ್ನೈ ರಾಣಿಪೇಟೆ ಹಂಗೆ ಹೋಗುತ್ತೆ ರೋಡ್ ಇದು. ನಾವಿಲ್ಲಿ ರೈಟ್ ತಗೋಬೇಕು. ರೈಟ್ ತಗೊಂಡ್ರೆ ಕೃಷ್ಣಗಿರಿ, ಮತ್ತೆ ಕೃಷ್ಣಗಿರಿ ಟೌನಲ್ಲಿ ಹೋಗ್ಬಿಟ್ಟು ಅಲ್ಲಿ ಲೆಫ್ಟ್ ತಗೋಬೇಕು. ಅದು ಬೆಂಗಳೂರು, ಅದು ಜಮ್ಮು, ಅದು ಕನ್ಯಾಕುಮಾರಿ ರೋಡು. ಆ ರೋಡ್ ತಗೊಂತೀವಿ ಅಲ್ಲಿ. ಅಣ್ಣ ಅವರು ಬರ್ತಾ ಇದ್ದಾರೆ. ಅಣ್ಣ ಅವ್ರು ಇನ್ನು ಸ್ವಲ್ಪ ಮುಂದೆ ಹೋಗಿ ಅವರು ಲೆಫ್ಟ್ ತಗೊಂತಾರೆ. ಮುಂದೆ ರೋಡ್ ಬರುತ್ತೆ ತಿರುವಣ್ಣಾಮಲೈ ಲೆಫ್ಟು. ಬನ್ನಿ ಹೋಗೋಣ, ಅಲ್ಲಿ ಹೋಗಿ ಹೈವೇ ಹತ್ತದ ಮೇಲೆ ಸಿಗ್ತೀನಿ ನಾನು. ನಾವಿಲ್ಲಿ ಲೆಫ್ಟ್ ತಗೋಬೇಕು. ಇಲ್ಲಿಂದ ಬೆಂಗಳೂರು 93, ಸೇಲಮ್ಮು 93, ಬೆಂಗಳೂರು 104 ಕಿಲೋಮೀಟ್ರ್ ಏನಾಯ್ತು. ಇಲ್ಲಿ ಲೆಫ್ಟ್ ತಗೊಂಡು ಹೈವೇ ಹತ್ಕೊಬೇಕು ನಾವು ಸರ್ವಿಸ್ ರೋಡಲ್ಲಿ ಹೋಗಿ. ಅವ್ರು ಆಲ್ರೆಡಿ ಅಣ್ಣ ಅವರು ಅಲ್ಲಿ ಲೆಫ್ಟೇ ತಗೊಂಡ್ರು. ನಾವು ಫ್ಲೈಓವರ್ ಮೇಲೆ ಬಂದರೆ ಅವ್ರು ಲೆಫ್ಟ್ ಹೋದ್ರು ತಿರುವಣ್ಣಾಮಲೈ. ಅಲ್ಲಿಂದ ತಿರುವಣ್ಣಾಮಲೈ ಬಂದ್ಬಿಟ್ಟು 110 ಕಿಲೋಮೀಟ್ರು. ನಮ್ಮ ಪಾಯಿಂಟ್ ಬಂದ್ಬಿಟ್ಟು ಇನ್ನು 180 ಕಿಲೋಮೀಟ್ರ್ ಇದೆ. ಹೋಗೋಣ ಬನ್ನಿ ಆರಾಮ್ಸೆ. 280 ಕಿಲೋಮೀಟ್ರ್ ಅಂದರೆ ಒಂದು 10 ಗಂಟೆಗೆ ಹೊರಟೋಗ್ತೀವಿ ಆರಾಮಾಗಿ. ಬೆಳಗ್ಗೆ ಬೇಕಿರೋದು ಆಲ್ರೆಡಿ ಪಾರ್ಟಿ ಫೋನ್ ಮಾಡಿದ್ರು, ಬಾಪ್ಪ ಅಂದರು. 10 ಗಂಟೆಗೆ ಬರ್ತೀನಿ ಅಂದೆ. ಓ ಆರಾಮಾಗಿ ಬಾ ನೀನು, ಬಂದು ಫೋನ್ ಹಾಕು ಅಂದರು. ಹ್ಞೂ ಸರಿ ಅಂದೆ. ಬನ್ನಿ ಹೋಗೋಣ. ಇನ್ನು ಮುಂದೆ ಒಂದು ಘಾಟ್ ಬರುತ್ತೆ, ತೋಪೂರ್ ಘಾಟು. ಘಾಟ್ ಬಿಟ್ರೆ ಸೇಲಮ್ಮು. ಸದ್ಯಕ್ಕೆ ನಾವು ತೋಪೂರ್ ಘಾಟ್ ಹತ್ರ ಬಂದ್ವಿ. ಏನ್ ಮುಂದೆ ಘಾಟು. ಲಾರಿ ಅವರೆಲ್ಲ ಇಲ್ಲಿ ಎರಡು ಲೈನ್ ಮಾಡಿರ್ತಾರೆ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಹೋಗ್ಬೇಕು, ನಾವು ರೈಟ್ ಸೈಡಲ್ಲಿ ಹೋಗ್ಬೇಕು. ಯಾಕಂದ್ರೆ ಅವರು ಎಂಟ್ರಿ ಮಾಡಿಸ್ಕೊಂಡು ಮತ್ತೆ ಹೌದು ವ್ಯಾಕ್ಯೂಮ್ ಎಲ್ಲ ಚೆಕ್ ಮಾಡ್ತಾರೆ. ನಮ್ದೇನು ಚೆಕ್ ಮಾಡೋಷ್ಟಿರಲ್ಲ, ನಮ್ದೇನು ಬಿಲ್ಗಳು ಇರಲ್ಲ ನಮ್ ಚೆಕ್ ಮಾಡೋಕೆ. ನಮ್ದು ಮಾರ್ಕೆಟ್ ಐಟಮ್ ಅಲ್ಲವ, ಅದಕ್ಕೆ ಗೋಸ್ಲೋ ಗೋಸ್ಲೋ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಇಲ್ಲಿ ಇನ್ನೂ ಓಪನ್ ಮಾಡಿಲ್ಲ. ಓಪನ್ ಮಾಡಿದರೆ ಲೆಫ್ಟ್ ಸೈಡಲ್ಲಿ ಹೋಗ್ಬೇಕಿತ್ತು ಲಾರಿಗಳವರೆಲ್ಲ. ಇಲ್ಲಿಂದ ಸ್ಟಾರ್ಟು. ನಾನು ಅಲ್ಲೇ ಅಂದ್ಕೊಂಡೆ, ಇಲ್ಲಿ ಸ್ಟಾರ್ಟು. ಲಾರಿ ಅವರೆಲ್ಲ ಲೆಫ್ಟಲ್ಲಿ ಹೋಗ್ಬೇಕು. ನಾವು ಚಿಕ್ಕ ಗಾಡಿಗಳವ್ರು ಮಾತ್ರ ಹಿಂಗೆ ಹೋಗೋದು, ಕಾರು ಬಸ್ಸು ಎಲ್ಲ ಹಿಂಗೆ ಹೋಗ್ಬೇಕು. ಆದರೆ ಲಾರಿ ಕ್ಯಾಂಟರ್ಗಳವರೆಲ್ಲ ಈ ಸೈಡ್ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ಆಲ್ರೆಡಿ ನಿಲ್ಸ್ಕೊಂಡಿದ್ದಾರೆ ಗಾಡಿಯವರು. ಇಲ್ಲಿ ಗೇಟ್ ಹಾಕೊಂತಾರೆ. ಗೇಟ್ ಹಾಕ್ಬಿಟ್ಟು ಇಲ್ಲಿ ಚೆಕ್ ಮಾಡ್ಕೊಂಡು ಹಂಗೆ ಇಲ್ಲಿ ನೋಡಿ ಲಾಸ್ಟ್ ಗಾಡಿಗೆ ವ್ಯಾಕ್ಯೂಮು ಎಲ್ಲ ಚೆಕ್ ಮಾಡಿಬಿಟ್ಟು ಬಿಡೋದು. ನಮಗೇನು ಆ ಥರ ಇಲ್ಲ. ಇಲ್ಲಿಂದ ಸ್ಟಾರ್ಟು. ಇದೇನು ಸ್ವಲ್ಪ ಏನು ಅಷ್ಟೇನು ದೊಡ್ಡದೇನಲ್ಲ, ಸುಮ್ಮನೆ ಡೌನ್ ಅಷ್ಟೇ ಇದು. ಡೌನಲ್ಲೇ ಲಾರಿ ಅವ್ರು ಆಕ್ಸಿಡೆಂಟ್ ಮಾಡ್ತಾರೆ, ಅದಕ್ಕೆ ಇದನ್ನ ಸ್ವಲ್ಪ ಭಯಂಕರ ಘಾಟ್ ಅಂತಾರೆ ಅಷ್ಟೇ ಇದನ್ನ. ಸದ್ಯಕ್ಕೆ ಸೇಲಂ ಸಿಟಿ ಎಂಟರ್ ಆಗಿದ್ದೀವಿ. ಇಲ್ಲಿಂದ ಲೊಕೇಶನ್ ಬಂದ್ಬಿಟ್ಟು ಒಂದು 80 ಕಿಲೋಮೀಟರ್ ಇದೆ. ಟೌನ್ ಎಲ್ಲ ದಾಟಬೇಕು, ಟೌನಲ್ಲೇ ಹೋಗ್ಬೇಕು. ಟೌನಲ್ಲಿ ಹೋದ್ಮೇಲೆ ಲಾಸ್ಟ್ಗೆ ಮತ್ತೆ ನಮ್ಮ ರೋಡ್ ಸಿಗುತ್ತೆ. ಬನ್ನಿ ಹೋಗೋಣ. ಟೈಮ್ ಬಂದ್ಬಿಟ್ಟು 8 ಗಂಟೆ ಆಗಿದೆ. ಇನ್ನು 80 ಕಿಲೋಮೀಟರ್ ಅಂದರೆ ಇನ್ನೊಂದು 2 ಅವರ್ ಇಟ್ಕೊಂಡ್ರು 10 ಗಂಟೆಗೆ ಹೊರಟೋಗ್ತೀವಿ. ಸೇಲಂ ಸಿಟಿ ಎಲ್ಲ ದಾಟ್ಕೊಂಡು ಮುಂದೆ ಬಂದ್ವಿ. ಪರವಾಗಿಲ್ಲ, ಇದು ಡಬಲ್ ರೋಡೇ. ನಾನೆಲ್ಲ ಸಿಂಗಲ್ ರೋಡ್ ಇರುತ್ತೆ ಅಂದ್ಕೊಂಡೆ, ಇದು ಎಲ್ಲ ಡಬಲ್ ರೋಡೇ. ಆರಾಮ್ಸೆ ಲೊಕೇಶನ್ ಗಂಟೆ ಡಬಲ್ ರೋಡಲ್ಲೇ ಹೋಗ್ಬೋದು. ಈ ರೋಡಲ್ಲಿ ಟೋಲು ಒಂದು ಬರ್ಬೋದು, ಒಂದು ಬರುತ್ತೆ ಅಂದ್ಕೊಂಡಿದ್ದೀನಿ. ಮ್ಯಾಪಲ್ಲಿ ನೋಡಿದ್ರೆ ಗೊತ್ತಾಯ್ತು. ಆಲ್ರೆಡಿ ಒಂದೆರಡು ಬಂತು. ಸೇಲಂನಿಂದ ಕೃಷ್ಣಗಿರಿನಿಂದ ಸೇಲಂ ಬರೋಷ್ಟೊತ್ತಿಗೆ 2 ಬರುತ್ತೆ. ಇದೊಂದು 3 ಟೋಲ್ ಬರುತ್ತೆ ಟೋಟಲ್ಲು. 10 ಗಂಟೆಗೆ ಫೈನಲಿ ಮಾರ್ಕೆಟ್ ಹತ್ರ ಬಂದ್ವಿ. ಅವ್ರು ಹಾಕಿದ ಲೊಕೇಶನ್ ಎಲ್ಲೋ, ಮತ್ತು GSP Prashant ಅಣ್ಣ ಅವ್ರು ಒಂದ್ಸರಿ ಕ್ಯಾಂಟ್ರಲ್ಲಿ ಇಲ್ಲಿ ಬಂದಿದ್ರಂತೆ. ಆ ಅಣ್ಣ ಅವ್ರು ಹೇಳಿದ್ರು, ಅವ್ರು ವೀಡಿಯೋ ಕಾಲ್ ಮಾಡಿದರೆ ಇದೇನಂತೆ ಮಂಡಿ. ಅವ್ರು ಕರೆಕ್ಟಾಗಿ ಲೊಕೇಶನ್ ಕರ್ಕೊಂಬಂದು ಇಲ್ಲಿ ನಿಲ್ಸ್ಕೊ ಅಂದರು. ಈ ಲೈಟ್ ಕೆಳಗಡೆ ಇಲ್ಲೇ ಇರೋ, ಇದು ಅವ್ರದ್ದೇ ಬಾಕ್ಸ್ ಎಲ್ಲ, ಅದೇ ಮಂಡಿ ಅಂದರು. ಈಗ ಬಂದು ಇಲ್ಲಿ ನಿಲ್ಸ್ಕೊಂಡಿದ್ದೀನಿ. ಬೆಳಗ್ಗೆ ಬಂದು 3 ಗಂಟೆಗೆ ಎಬ್ಬರಿಸ್ತಾರೆ. ಅವಾಗ ಗಂಟೆ ನಮ್ದೇನು ಕೆಲಸ ಇಲ್ಲ, ಮಲ್ಕೊಳೋದೆ. ಮತ್ತೆ ಬೆಳಗ್ಗೆ ಸಿಗೋಣ. ಮಾರ್ಕೆಟ್ ಎಷ್ಟು ಸೈಲೆಂಟಾಗಿ ಐತಂದರೆ ಜನಗಳು ಕೂಡ ಯಾರೂ ಇಲ್ಲ ನೋಡಿ, ಒಬ್ಬರಿಲ್ಲ. ಟೌನಲ್ಲಿ ಇತ್ತಂತೆ ಮಾರ್ಕೆಟ್, ಇವಾಗ ಶಿಫ್ಟ್ ಆಗಿದೆ. ಯಾವುದೋ ಒಂದು ಆಲೂಗಡ್ಡೆ ಲಾರಿ ಒಂದಿದೆ ಅಷ್ಟೇ. ಅದರಲ್ಲಿ ಯಾರು ಜನಗಳು ಅವರು ಅದರಲ್ಲೂ ಇದ್ದಂಗಿಲ್ಲ. ಅಲ್ಲಿ ಯಾವುದೋ ಒಂದು ಕಾರ್ ಪಾರ್ಕಿಂಗ್ ಹಾಕಿದ್ದಾರೆ, ಜನ ಯಾರೂ ಇಲ್ಲ, ಒಬ್ಬ ಜನ ಇಲ್ಲ. ಮಾರ್ಕೆಟ್ ಎಲ್ಲ ಸೈಲೆಂಟ್ ಆಗಿದೆ. ನಾನು ಒಬ್ಬನೇ ಇದ್ದೀನಿ ಮಾರ್ಕೆಟ್ಗೆಲ್ಲ. ಇನ್ನೇನಿಲ್ಲ, ಲಾಕ್ ಮಾಡೋದು, ಮಲ್ಕೊಳೋದಷ್ಟೇ. ಬೆಳಗ್ಗೆ ಬಂದು ಅವರೇ ಎಬ್ಬರಿಸ್ತಾರೆ.
5 ಗಂಟೆಗೆ ಬಂದು ಎಬ್ಬರಿಸಿದ್ರು. ಹಗ್ಗ ಎಲ್ಲ ಬಿದ್ದುಬಿಟ್ಟು ಮತ್ತೆ ಮಲ್ಕೊಂಡೆ. ಮತ್ತೆ 7 ಗಂಟೆಗೆ ಪಾರ್ಟಿ ಫೋನ್ ಮಾಡಿಬಿಟ್ಟು ಎಷ್ಟು ಮಾರ್ತಾ ಇದ್ದಾರ ನೋಡು ಅಂದರು. ಎದ್ದು ನೋಡ್ತಾ ಇದ್ದೀನಿ. ಮಾರ್ಕೆಟು ಪರವಾಗಿಲ್ಲ, ಸ್ವಲ್ಪ ಚಿಕ್ಕದೆ. ಗಾಡಿಗಳು ಬಂದಿದೆ ಜಾಸ್ತಿ. ಕೋಲಾರ ಗಾಡಿ ಒಂದೆರಡು ಬಂದಿದೆ, ಮದನಪಲ್ಲಿ ಗಾಡಿ, ಕ್ಯಾಂಟ್ರ್ ಎಲ್ಲ ಬಂದಿದೆ. ನೋಡಿ, ನಮ್ಮ ಗಾಡಿಯಲ್ಲಿ ಸ್ವಲ್ಪನೇ ಖಾಲಿ ಆಗಿರೋ ದಿನ 7 ಗಂಟೆ ಆಗಿದೆ. ನೋಡೋಣ ಎಷ್ಟೊತ್ತು ಖಾಲಿ ಬಾಕ್ಸ್ ಕೊಟ್ಟು ಪಟ್ಟಿ ಕೊಡ್ತಾರ ನೋಡೋಣ. ಗಾಯ್ಸ್, ಟೈಮ್ ಬಂದುಬಿಟ್ಟು 12 ಗಂಟೆ ಆಗಿದೆ. ಇವತ್ತು ಗಾಡಿ ಅನ್ಲೋಡ್ ಆಗಲಿಲ್ಲ, ಇನ್ನೂ ಒಂದು 80 ಬಾಕ್ಸ್ ಆಲ್ಟ್ ಆಗೋಯ್ತು. ಇನ್ನು ನಾಳೆ ಅಂತೆ ಮಾರ್ಕೆಟ್, ನಾಳೆ ಬೆಳಗ್ಗೆ ಮಾರ್ಕೆಟ್ಗೆ. ಮತ್ತೆ ಇವತ್ತು ಆಲ್ಟ್ ಇಲ್ಲೇ. ನಮ್ಮ ಜೊತೆ ಇನ್ನೊಂದು ಕ್ಯಾಂಟ್ರು, ಆ ಕ್ಯಾಂಟ್ರ್ ಕೂಡ ಆಲ್ಟ್ ಆಗಿಬಿಟ್ಟಿದೆ ಒಂದು. ಅದರಲ್ಲಿ ಒಂದು ಅರ್ಧ ಇದೆ, ನಮ್ಮದ್ರಲ್ಲಿ ಒಂದು 80 ಬಾಕ್ಸ್ ಇದೆ. ಏನು ಮಾಡೋಕ್ಕಾಗಲ್ಲ, ಇವತ್ತು ಆಲ್ಟೆ. ರೇಟು ಮಾರಲಿಲ್ಲ, ಅದಕ್ಕೆ ನಾಳೆ ಮಾರ್ತಾರೆ ನೋಡೋಣ. ಇನ್ನೇನಿಲ್ಲ, ಇನ್ನೂ ಟಿಫನ್ ಮಾಡಿಲ್ಲ, 12 ಗಂಟೆ ಆಗೈತೆ. ಇನ್ನೇನು ಟಾರ್ಪಲ್ಲು ಹಗ್ಗ ಹಾಕ್ಕೊಂಬಿಡ್ಬೇಕು ಮತ್ತೆ ಹಂಗೆ ಮತ್ತೆ ರೋಡಲ್ಲಿ ಹೊರ್ಟೋಗ್ತೀನಿ. ರೋಡಲ್ಲಿ ಹೋಗಿ ಅಲ್ಲಿ ಟಿಫನ್ ಮಾಡಬೇಕು. ಕ್ಯಾಂಟ್ರ್ ಅಣ್ಣನೂ ಬರ್ತಾರಂತೆ, ಅಲ್ಲಿ ಬ್ರಿಡ್ಜ್ ಕೆಳಗೆ ಹಾಕ್ಕೊಳ್ಳೋಣ ಅಂದರು. ಅಲ್ಲೋಗಿ ಹಾಕ್ಕೊಂಡು ನೋಡೋಣ ಏನೇನಾಗುತ್ತೆ ಇವತ್ತು. ಇನ್ನೇನಿಲ್ಲ, ಇವತ್ತೆಲ್ಲ ಗಾಡಿಯಲ್ಲಿ ಕುತ್ಕೊಂಡಿರೋದೆ, ಫೋನ್ ನೋಡ್ಕೊಂಡು ಅಷ್ಟೇ ಕೆಲಸ.